ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಇವತ್ತು ಸಹ ತುಳಸಿ ದೇವಿಯ ಮಹಿಮೆಯನ್ನು ಹೇಳಬೇಕು ಅಂತ ಮಾಡಿದ್ದೇನೆ. ವಿಜಯದಾಸರು ಬರೆದಂತಹ ಪದ್ಯದಿಂದ ಹೇಳ್ತಾ ಇದ್ದೇನೆ. ಶ್ರೀ ತುಳಸಿಯ ಸೇವಿಸೆ, ಶ್ರೀ ತುಳಸಿಯಳ ಸೇವೆ ಪ್ರೀತಿಯಿಂದಲಿ ಮಾಡೆ, ಗಾತರದ ಮಲವಳಿದು ಮಾತೆಯೆಂಬೆನೆ ತರುಳು, ಪಾತಕ ಪರಿಹರಿಸಿ ಪುನೀತರನು ಮಾಡುವಳು ಯಾತಕನು ಮಾನವಯ್ಯ. ಸುದೆಗಡಲ ಮತಿಸುವ ಸಮಯದಲ್ಲಿ ವೈದ್ಯನಾಗಿ ಪದುಮನಾಭನು ತಾನು ಉದ್ಭವಿಸಿ ಬರಲಂದು ಉದುರಿದವು ಕಣ್ಣಿಂದ ಉದಕ ಉತ್ಸಾಹದಿಂದ ಆದೆ ತುಳಸಿ ನಾಮವಾಗೆ. ತ್ರಿದಶರೊಂದಿಸುತ ಮೋದದಲ್ಲಿ ಕೊಂಡಾಡಿದರು ಒದಗಿಸು ಜನರು ತಮ್ಮ ಸದನದ ಮುಂದೀಗ ಪದವಿಗೆ ಸಿದ್ಧವೆಂದು ಮುದದಿಂದ ತಿಳಿದು ಬೃಂದಾವನ ರಚಿಸಿದರಯ್ಯ. ಮೂಲದಲ್ಲಿ ಸರ್ವತೀರ್ಥಗಳುಂಟು ತನ್ಮಧ್ಯೆ ಕಾಲ ಮೀರದೆ ಸರ್ವನದ ನದಿಗಳ ಅಮರಗಣ ಮೇಲೆ ದಳವೊಂದೊಂದರಲ್ಲಿ ಒಂದೊಂದು ಮೂರುತಿಯ ವಾಲಯವಾಗಿಪ್ಪುದು ಮೂರ್ಲೋಕಗಳ ಧರ್ಮವ್ರತೆಗೆ ಮಿಗಿಲೆನಿಸುವುದು. ನೀಲಮೇಘ ಶ್ಯಾಮಗರ್ಪಿಸಿದ ತುಳಸಿ ನಿರ್ಮಾಲ್ಯವನ್ನು ಸತತ ಕರ್ಣದಲ್ಲಿ ಧರಿಸಿದ ಮನುಜ ಕಾಲನಾಳಿಗೆ ಶೂಲನು. ಉದಯದೊಳೆದ್ದು ನೀರೆರೆದು ಮಜ್ಜನಗೈದು ತುದಿ ಬೆರಳಿನಿಂದ ಮೃತ್ತಿಕೆಯ ಫಣೆಯೊಳಗಿಟ್ಟು ಮುದದಿಂದಲೊಂದು ಪ್ರದಕ್ಷಿಣೆ ನಮಸ್ಕಾರ ತದನಂತರದಲ್ಲಿ ಭಜನೆ ಹೃದಯದೊಳಗೈಯ ಧರೆಯೊಳಗಿದ್ದ ಸರ್ವನದ ನದಿಗಳಿಗೆ ನೂರ್ಮಡಿ ಯಾತ್ರೆ ಮಾಡಿದ ಫಲ ಒದಗುವುದು ಹಿಂದಣಾನಂತ ಜನ್ಮಗಳ ಘವ ತುದಿ ಮೊದಲು ದಹಿಪುದಯ್ಯ. ಆವವನ ಮನೆಯಲ್ಲಿ ತುಳಸಿ ಸಾಲಿಗ್ರಾಮ, ಆವನ ಮನೆಯಲ್ಲಿ ಹರಿದಾಸರ ಕೂಟ, ಆವವನ ಭುಜದಲ್ಲಿ ತಪ್ತ ಮುದ್ರಾಂಕಿತವು ಪಾವಮಾನಿಯ ಮತೆಯದೊಳು. ಆವವನು ಕಾಲತ್ರಯ ಕಳೆವವನಲ್ಲಿ ಶ್ರೀವಾಸುದೇವ ಮುನಿದೇವಾದಿಗಣ ಸಹಿತ ಕಾವುತ್ತಲಿಪ್ಪ ಒಲಿಯ ಬಲಿಗೊಲಿದಂತೆ ತೊಲಗದಲೆ ಭಾವಿಸಿರಿ ಭಾವಜ್ಞರು. ಕಂಡರೆ ದುರಿತಕ್ಕೆ ಕೆಂಡವನು ಬೀರುವುದು, ಕೊಂಡಾಡಿದರೆ ಪುಣ್ಯವ ಪರಿಮಿತಿ ಉಂಟು, ಮೈದಿಂಡು ಗೆಡಹಿದರೆ ಪುನರಪಿ ಜನನವಿಲ್ಲ ಸಲೆದಂಡ ಇಟ್ಟವ ಮುಕ್ತನೋ. ಚಂಡಾಲ ಕೇರಿಯೊಳು ಇರಲು ಹೀನವಲ್ಲ, ಪಾಂಡುರಂಗ ಕ್ಷೇತ್ರ ಸರಿಮಿಗಿಲು ಎನಿಸುವುದು. ತಂಡ ತಂಡದ ಕುಲಕ್ಕೆ ಅವರವರ ಯೋಗ್ಯ ಫಲ ಕಂಡವರಿಗುಂಟೆ ಅಯ್ಯ.
ಚಿತ್ತಶುದ್ಧನೂ ಆಗಿ ಮುಂಜಾನೆಯೊಳು ತುಳಸಿ ಸ್ತೋತ್ರವನ್ನೇ ಮಾಡುತ್ತ ದಿವ್ಯವಾಗಿ ತ್ರಿದಳವಂ ಪ್ರತ್ಯೇಕ ಪಾತ್ರದಲ್ಲಿ ತೆಗೆದು ಶೋಧಿಸಿ ತುಂಬಿ ವಿತ್ತಾದಿಯಲ್ಲಿ ತಾರದೆ ಪತ್ಯ ವಸ್ತ್ರದ ಹಸ್ತಶಿಲೆ ಅರ್ಕ ಏರಂಡ ಪತ್ರದಲ್ಲಿ ತಾರದಲೆ ಭೂಮಿಯೊಳಗಿಡದೆ ಪೂರ್ವೋತ್ತರ ವಿಮುಖವಾಗಿ ಭಕ್ತಿಂತರಬೇಕು ಹೊತ್ತು ಮೀರಿಸಲಾಗದೋ. ರವಿ ಮಂಗಳವಾರ ವೈಧೃತಿ ವ್ಯತಿಪಾತ ರವಿಶಶಿಯ ಸಂಗಮ ಪರ್ವಣಿ ಪುಣ್ಯಕಾಲ ದಿವಸ ದ್ವಾದಶಿ ಶ್ರೇಷ್ಠ ಉಪರಾಗ ಪಿತೃಶ್ರಾದ್ದ ಇವುಗಳಲ್ಲಿ ತೆಗೆಯಾದಿರಿ. ನವವಸನ ಪೊದ್ದು ಊಟವ ಮಾಡಿ ತಾಂಬೂಲ ಸವಿಯುತ್ತ ಮುಟ್ಟದಿರಿ. ಯುವತಿ ಶೂದ್ರರಿಂ ತರಿಸುವುದು ಉಚಿತವಲ್ಲವೆಂದು ತಿಳಿದುಕೊಂಡಾಡುತ್ತಿರಿ ದಿವಸಗಳಯ್ಯ. ದಳವಿದ್ದರೆ ಒಳಿತು, ಇಲ್ಲದಿದ್ದರೆ ಕಾಷ್ಟ. ಎಲೆ ಮೃತ್ಯುಗಳಿಂದ ಪೂಜೆ ಮಾಡಲೇಬಹುದು. ತುಳಸಿ ನಿರ್ಮಾಲ್ಯವಾದ ತ್ರಿವಾರದಲ್ಲಿ ತೊಳೆದು ಏರಿಸಲಬಹುದು. ತುಳಸಿ ಒಣಗಿದ್ದರೂ ಲೇಷ ದೋಷಗಳಿಲ್ಲ. ತುಳಸಿ ವಿರಹಿತವಾದ ಪೂಜೆಯೂ ಸಲ್ಲದು. ತುಳಸಿ ತುಳಸಿ ಎಂದು ಸ್ಮರಣೆಯಾದರೂ ಮಾಡಿ ಜಲಜಾಕ್ಷನರ್ಚಿಸಿರಯ್ಯ. ತುಳಸಿ ಇಲ್ಲದ ಸದನ ಹೊಲೆಮಾದಿಗರ ಸದನ, ತುಳಸಿ ಇಲ್ಲದ ಬೀದಿ ನರಕ ಕೆಳಸುವ ಹಾದಿ, ತುಳಸಿ ಇಲ್ಲದ ತೀರ್ಥವೆಂದಿದ್ದರೂ ವ್ಯರ್ಥ. ತುಳಸಿ ಬಲು ಪ್ರಾಧಾನ್ಯವೋ. ತುಳಸಿ ಮಿಶ್ರಿತವಾದ ನೈವೇದ್ಯ ಗತಿ ಸಾಧ್ಯ. ತುಳಸಿ ಧರಿಸಿದ ದೇಹ ಪರಮ ಸಾರ್ಥಕವಯ್ಯ. ತುಳಸಿದಳ ಹರಿಗೆ ಅರ್ಪಿಸಿದವನ ಪುಣ್ಯಕ್ಕೆ ನೆಲೆಯನಾ ಕಾಣೆನಯ್ಯ. ಶಿವನ ಸತಿ ಪ್ರಹ್ಲಾದ ನಾರದ ವಿಭೀಷಣನು ಧ್ರುವ ಅಂಬರೀಷ ಶಶಿಬಿಂದು ರುಕ್ಮಾಂಗದರು ಇವರೇ ಮೊದಲಾದವರು ಭಕ್ತಿಪೂರ್ವದಲ್ಲಿ ವಿವರವನ್ನು ತಿಳಿದರ್ಚಿಸಿ ತವಕದಿಂ ತಮ್ಮ ತಮ್ಮ ಘನಪದ ವೈದಿ ನೈದಿದರು. ಭುವನದೊಳಗೊಳ್ಳ ನಿರ್ಮಲ ಜನರು ಭಜಿಸಿದರು. ಜವಭಟರ ನೋಡಿಸಿ ಜಡದೇಹವನ್ನು ನೀಗಿ ಭವರು ದೂರರಾದರಯ್ಯ. ಉದಯ ಕಾಲದೊಳೆದ್ದು ಆಮನಾದರೂ ತನ್ನ ಹೃದಯ ನಿರ್ಮಲನಾಗಿ ಭಕ್ತಿಪೂರ್ವಕದಿಂದ ಸದಮಲ ತುಳಸಿಯನ್ನು ಸ್ತೋತ್ರ ಮಾಡಿದ ಕ್ಷಣಕ್ಕೆ ಮದಗರ್ವ ಪರಿಹಾರವೋ. ಇದೇ ತುಳಸಿ ಸೇವಿಸಲು ಪೂರ್ವದಲ್ಲಿ ಕಾವೇರಿ ನದಿಯ ತೀರದಲ್ಲೊಬ್ಬ ಭೂಸುರ ಪದಕ್ಕೆ ಹೋದ. ಪದೇ ಪದೆಗೆ ಸಿರಿ ವಿಜಯ ವಿಠ್ಠಲಿಗೆ ಪ್ರಿಯಳಾದ ಮದನ ತೇಜಳ ಭಜಿಸಿರಯ್ಯ. ವಿಜಯದಾಸರು ತುಳಸಿಯ ಮಹಿಮೆಯನ್ನು ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಶ್ರೀ ತುಳಸಿಯ ಸೇವಿಸಿ, ತುಳಸಿ ದೇವಿಯಲ್ಲೇ ಮಹಾಲಕ್ಷ್ಮಿಯ ಸನ್ನಿಧಾನವಿದೆ. ಅಂತಹ ತುಳಸಿ ದೇವಿಯಳ ಸೇವೆ ಮಾಡ್ರಿ ಅಂತ ಹೇಳ್ತಾರೆ. ಪ್ರೀತಿಯಿಂದ ಅವಳ ಸೇವೆ ಮಾಡಿದರೆ ಗಾತರದ ಮಲವಳೆದು ದೇಹದಲ್ಲಿರುವಂತಹ ದೋಷವೆಲ್ಲ ಪರಿಹಾರವಾಗಿ ಪವಿತ್ರರಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಪಾತಕವನ್ನು ಪರಿಹಾರ ಮಾಡಿ ಪವಿತ್ರರನ್ನಾಗಿ ಮಾಡ್ತಾಳೆ. ಇದಕ್ಕೆ ಯಾವ ಅನುಮಾನವನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ತುಳಸಿ ಯಾವಾಗ ಪ್ರಾದುರ್ಭೂತಳಾದರು ಅಂದರೆ ಸುಧೆಗಡಲ ಮತಿಸುವ ಸಮಯದಲ್ಲಿ ವೈದ್ಯನಾಗಿ ಪದುಮನಾಭನು ತಾನು ಉದ್ಭವಿಸಿ ಬರಲಂದು. ಸಮುದ್ರ ಮಥವನ್ನು ಮಾಡುವಾಗ ಪರಮಾತ್ಮ ಧನ್ವಂತರಿಯಾಗಿ ಬಂದಿದ್ದಾನೆ. ಆ ಧನ್ವಂತರಿಯ ಕಣ್ಣಿಂದ ಆನಂದಾಶ್ರುಗಳು ಬಂತು. ಆ ಆನಂದಾಶ್ರುಗಳೇ ತುಳಸಿಯಾಗಿದೆ. 33 ದಶ ದೇವತೆಗಳು ಸಂತೋಷದಿಂದ ಪರಮಾತ್ಮನನ್ನು ಕೊಂಡಾಡಿದ್ದಾರಂತೆ, ತುಳಸಿಯನ್ನು ಕೊಂಡಾಡಿದ್ದಾರಂತೆ. ಸಜ್ಜನರು ಬಂದು ತಮ್ಮ ಮನೆಯ ಮುಂದೆ ಪರಮಾತ್ಮನ ಅನುಗ್ರಹವಾಗಲಿ ಅಂತ ಹೇಳಿ ಸಂತೋಷದಿಂದ ಬೃಂದಾವನವನ್ನು ರಚಿಸಿದ್ದಾರಂತೆ. ತುಳಸಿಯ ಮಧ್ಯದಲ್ಲಿ ಎಲ್ಲ ತೀರ್ಥಗಳಿವೆ. ಮೂಲದಲ್ಲಿ ಎಲ್ಲ ತೀರ್ಥಗಳು, ಮಧ್ಯದಲ್ಲಿ ಎಲ್ಲ ನದಿಗಳಿವೆ. ದೇವತೆ ಅಮರಗಣಗಳು ಇದ್ದಾರೆ, ದೇವತೆಗಳು ಇದ್ದಾರೆ. ಒಂದೊಂದು ದಳದಲ್ಲಿ ಪರಮಾತ್ಮನ ಒಂದೊಂದು ಮೂರ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮೂರ್ಲೋಕದಲ್ಲಿ ಮಾಡುವಂತಹ ಧರ್ಮ, ವ್ರತ ಇದೆಲ್ಲಕ್ಕೂ ಮಿಗಿಲಾಗಿದೆ. ಯಾವನು ಪರಮ ಭಕ್ತಿಯಿಂದ ಮೇಘ ಶ್ಯಾಮನಾಗಿರುವಂತಹ ಪರಮಾತ್ಮನಿಗೆ ಅರ್ಪಿಸಿದಂತಹ ತುಳಸಿ ನಿರ್ಮಾಲ್ಯವನ್ನು ಸತತ ಕರ್ಣದಲ್ಲಿ ಧರಿಸುತ್ತಾನೆಯೋ ಆ ಮನುಷ್ಯ ಯಮಧರ್ಮನ ದೂತರು ಸಹ ದೂರದಲ್ಲಿ ಓಡ್ ಹೋಗ್ತಾರಂತೆ ಅವನು ನೋಡಿ. ಉದಯದೊಳೆದ್ದು ನೀರೆರೆದು, ಬೆಳಗ್ಗೆ ಎದ್ದು ನೀರೆರೆದು ಆಕೆಗೆ ನೀರು ಹಾಕಿ ಮಜ್ಜನವನ್ನು ಮಾಡಿ, ಅಂದರೆ ಸ್ನಾನವನ್ನು ಮಾಡಿ, ತುದಿ ಬೆರಳಿನಿಂದ ಮೃತ್ತಕೆಯನ್ನು ಹಣೆಯೊಳಗಿಟ್ಟುಕೊಂಡು ಸಂತೋಷದಿಂದ ಅಂತ ಹೇಳ್ತಾರೆ. ಮುದದಲ್ಲಿ ಒಂದು ಪ್ರದಕ್ಷಿಣೆ ನಮಸ್ಕಾರ ಮಾಡಿದರೆ ಮತ್ತು ಅನಂತರದಲ್ಲಿ ಭಜನೆ ಮಾಡಬೇಕು. ಈ ರೀತಿ ಅತ್ಯಂತ ಭಕ್ತಿಯಿಂದ ಮಾಡಿದಾಗ ಧರೆಯೊಳಗಿದ್ದ ಸರ್ವ ನದಿಗಳಿಗೆ 100 ಮಡಿ ಯಾತ್ರೆ ಮಾಡಿದ ಫಲ ಅಂತ ಇದ್ದಾರೆ. ಯಾರು ಬೆಳಗ್ಗೆ ಎದ್ದು ತುಳಸಿಗೆ ನೀರು ಹಾಕಿ ಆಮೇಲೆ ಸ್ನಾನ ಮಾಡಿ ನೀರು ಹಾಕಿ ಆಕೆಗೆ ಪ್ರದಕ್ಷಿಣೆ ಮಾಡಿ ಭಜನೆ ಮಾಡಿ ಈ ರೀತಿಯಾಗಿ ಮಾಡಿದರೆ ಏನು ಭೂಮಿಯಲ್ಲಿರುವಂತಹ ಎಲ್ಲ ನದಿಗಳಿಗೆ ಯಾತ್ರೆ ಮಾಡಿದಂತಹ ಫಲ ಬರುತ್ತಂತೆ. ಅನಂತ ಜನ್ಮಗಳ ಪಾಪ ತುದಿ ಮೊದಲು ಇಲ್ಲದಂತೆ ಹೊಟ್ಟೋಗತ್ತಂತೆ, ಸುಟ್ಟೋಗತ್ತಂತೆ. ನೋಡ್ರಿ, ತುಳಸಿ ದೇವಿಯ ಮಹಿಮೆ ಎಷ್ಟಿದೆ. ಯಾವನ ಮನೆಯಲ್ಲಿ ಆವನ ಮನೆಯಲ್ಲಿ ತುಳಸಿ ಸಾಲಿಗ್ರಾಮ, ಆವನ ಮನೆಯಲ್ಲಿ ಹರಿದಾಸರ ಕೂಟ, ಆವನ ಭುಜಲಿ ತಪ್ತ ಮುತ್ರಾಂಕಿತ ಪಾವಮಾನೀಯ ಮತದಳು ಅಂತ ಹೇಳ್ತಾರೆ. ಯಾವನ ಮನೆಯಲ್ಲಿ ತುಳಸಿ ಗಿಡ ಇದೆ, ಶಾಲಿಗ್ರಾಮ ಇದೆ, ಯಾವನ ಮನೆಯಲ್ಲಿ ಭಕ್ತರ ಸಂಘ ಇದೆ, ಹರಿದಾಸರ ಕೂಟವೇ ಇದೆ, ಯಾವನ ಭುಜದಲ್ಲಿ ತಪ್ತ ಮುದ್ರಾಂಕಿತವನ್ನು ಹಾಕಿಕೊಂಡಿದ್ದಾನೆ, ಯಾವನು ಮಧ್ವಾಚಾರ್ಯರು ಹೇಳಿದಂತಹ ಆಚರಣೆಗಳನ್ನ ಮಾಡ್ತಾನೆ, ಯಾವನು ಯಾವಾಗಲೂ ಆ ಪರಮಾತ್ಮನಲ್ಲಿ ಕಾಲವನ್ನು ಕಳೀತಾನೆ, ಅಂಥವನಲ್ಲಿ ಲಕ್ಷ್ಮೀಪತಿಯಾಗಿರುವಂತಹ ವಾಸುದೇವ ನಾಮಕ ಪರಮಾತ್ಮ ಮುನಿಗಳು ದೇವಾದಿಗಣ ಸಹಿತ ಅವರನ್ನ ಕಾಯ್ತಾ ಇರ್ತಾನಂತೆ. ಹೇಗೆ ಬಲಿಗೆ ಒಲಿದು ರಕ್ಷಣೆ ಮಾಡಿದನು, ಅದೇ ರೀತಿಯಾಗಿ ಪರಮಾತ್ಮ ರಕ್ಷಣೆ. ಯಾವನ ಮನೆಯಲ್ಲಿ ತುಳಸಿ ಸಾಲಿಗ್ರಾಮ ಇದೆ, ಯಾವರು ಯಾವಾಗಲೂ ಮಧ್ವಾಚಾರ್ಯರು ಹೇಳಿದಂತೆ ತಪ್ತ ಮುದ್ರಾಂಕಿತ ಎಲ್ಲವನ್ನು ಮಾಡ್ತಾರೆ. ಮೂರೂ ಕಾಲದಲ್ಲಿ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರ್ತಾರೆ. ಅಂಥವರ ಮನೆಯಲ್ಲಿ ಪರಮಾತ್ಮ ಅಲ್ಲೇ ನಿಂತು ಕಾಯ್ತಾ ಇರ್ತಾನೆ. ಕಂಡರೆ ದುರಿತಕ್ಕೆ ಕೆಂಡವನು ಬೇರುವುದು, ಕೊಂಡಾಡಿದರೆ ಪುಣ್ಯವ ಅಪರಿಮಿತ ಉಂಟು. ಮೈ ದಿಂಡುಗೆಡಹಿದರೆ ಪುನರಪಿ ಜನನವೆಲ್ಲ ಸಲೆ ದಂಡ ಇಟ್ಟವ ಮುಕ್ತನು. ಯಾರು ತುಳಸಿ ಗಿಡವನ್ನು ಕಾಣ್ತಾರೆ, ಆಕೆಯನ್ನು ನೋಡಿದಾಕ್ಷಣ ನಮ್ಮ ದುರಿತಗಳೆಲ್ಲ ಸುಟ್ಟು ಹೋಗತ್ತಂತೆ.
ಇನ್ನು ಆಕೆಯ ಸ್ತೋತ್ರ ಮಾಡಿದರೆ ಆ ಪುಣ್ಯಕ್ಕೆ ಮಿತಿಯೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಆಕೆಗೆ ವೃಂದಾವನಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿದರೆ ಜನನವೇ ಇಲ್ಲ, ಮತ್ತೆ ಜನನ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಸರಿಯಾಗಿ ತಲೆಯ ಕೆಳಗೆ ಮಾಡಿ ನಮಸ್ಕಾರ ಮಾಡಿದರೆ ಅವನು ಮುಕ್ತನಾಗ್ತಾನೆ ಅಂತ ಹೇಳ್ತಾರೆ. ಆಕೆಯ ಮಹಿಮೆ ಅಷ್ಟಿದೆ. ಎಲ್ಲಿ ತುಳಸಿ ಗಿಡ ಇದ್ದರೂ ಆ ಕ್ಷೇತ್ರ ಪುಣ್ಯಕ್ಷೇತ್ರ ಅಂತ ಇದೆ. ಪಾಂಡುರಂಗ ಕ್ಷೇತ್ರ ಸರಿಮಿಗಿಲು ಎನಿಸುವುದು ಅಂತ ಇದ್ದಾರೆ. ಯಾರು ತುಳಸಿ ಗಿಡವನ್ನು ಹಾಕಿ ಅದನ್ನು ಬೆಳೆಸ್ತಾರೆಯೋ ಅಂಥವರ ಕುಲವೇ ಉದ್ಧಾರವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಪರಮಾತ್ಮ ಅವರಿಗೆ ಯೋಗ್ಯ ಫಲವನ್ನು ಕೊಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಚಿತ್ತಶುದ್ಧನವಾಗಿ ಮುಂಜಾನೆಯವಳು ತುಳಸಿ ಸ್ತೋತ್ರವನ್ನೇ ಮಾಡುತ್ತಾ ದಿವ್ಯವಾಗಿ ತಿಳಿದವನ್ ಪ್ರತ್ಯೇಕ ಪಾತ್ರೆಯಲ್ಲಿ ತೆಗೆದು ಶೋಧಿಸಿ ತುಂಬಿ ವಿತ್ತಾದಿಯಲ್ಲಿ ತಾರದೆ. ಬೆಳಗ್ಗೆ ಎದ್ದಾಕ್ಷಣ ಶುದ್ಧ ಮನಸ್ಸಿನಿಂದ ತುಳಸಿಯ ಸ್ತೋತ್ರವನ್ನು ಮಾಡುತ್ತಾ ದಿವ್ಯವಾಗಿರುವಂತಹ ತ್ರಿದಳದಿಂದ ಕೂಡಿರುವಂತಹ ತುಳಸಿಯನ್ನು ಪ್ರತ್ಯೇಕ ಪಾತ್ರೆಯಲ್ಲಿ ತೆಗೆದು ಶೋಧಿಸಿ ತುಂಬಿ ವಿತ್ತಾದಿಯಲ್ಲಿ ತಾರದೆ ಅಂತ ಹೇಳ್ತಾರೆ. ದುಡ್ಡು ಕೊಟ್ಟು ತುಳಸಿಯನ್ನು ತರಬಾರ್ದು ಅಂತ ಇದ್ದಾರೆ. ಮನೆಯಲ್ಲಿ ತುಳಸಿಯನ್ನು ಬೆಳೆಸ್ರಿ, ಸರಿಯಾಗಿ ಬೆಳೆಸಿ ಆ ತುಳಸಿಯನ್ನು ತೆಗೆದುಕೊಂಡು ಬರ್ರಿ ಪೂಜೆಗೆ. ಮತ್ತೆ ವಸ್ತ್ರದ ಹಸ್ತಶೈಲಿ ಅರ್ಕ ಏರಂಡ ಪತ್ರದಲ್ಲಿ ತಾರದಲೆ, ವಸ್ತ್ರದಲ್ಲಿ ತರಬಾರ್ದು, ಬಟ್ಟೆಯಲ್ಲೂ ತುಳಸಿಯನ್ನು ತರಬಾರ್ದು, ಕೈಯಲ್ಲಿಯೂ ತುಳಸಿಯನ್ನು ತರಬಾರ್ದು, ಎಕ್ಕೆ ಎಲೆ ಒಳಗೆ ಔಡಲೆ ಎಲೆ ಒಳಗೂ ತರಬಾರ್ದು, ಎಲೆ ಒಳಗೂ ತರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಏರಂಡ ಪತ್ರದಲ್ಲಿ ತರಬೇಡ್ರಿ, ಭೂಮಿಯೊಳಗಿಡಬೇಡ್ರಿ, ತೆಗೆದು ಪೂರ್ವೋತ್ತರ ಅಭಿಮುಖನಾಗಿ ಭಕ್ತಿಯಿಂದ ತುಳಸಿಯನ್ನು ತರಬೇಕು ಅಂತ ಹೇಳ್ತಾರೆ. ಹೊತ್ತು ಮೀರಲಾಗದು, ಹೊತ್ತು ಮೀರಲಾಗದೆ ಹೇಳಿದ ಸಮಯದಲ್ಲಿ ಆ ತುಳಸಿಯನ್ನು ಭಕ್ತಿಯಿಂದ ತರಬೇಕು ಅಂತ ಹೇಳ್ತಾ ಇದ್ದಾರೆ ಮುಂಜಾನೆ.
ರವಿ ಮಂಗಳವಾರ, ವೈಧೃತಿ ವ್ಯತಿಪಾತ, ರವಿ ಶಶಿಯ ಸಂಗಮ, ಪರ್ವಣಿ, ಪುಣ್ಯಕಾಲ ದಿವಸ, ದ್ವಾದಶಿ, ಶ್ರೇಷ್ಠ ಉಪರಾಗ, ಪಿತೃಶ್ರಾದ್ದ ಇವುಗಳಲ್ಲಿ ತೆಗೆಯದಿರಿ ಅಂತ ಹೇಳ್ತಾ ಇದ್ದಾರೆ. ರವಿವಾರ ತೆಗೆಬಾರ್ದು, ಮಂಗಳವಾರ ಇಲ್ಲ, ವೈಧೃತಿ ವ್ಯತಿಪಾತದಲ್ಲೂ ಇಲ್ಲ, ರವಿ ಶಶಿಯ ಸಂಗಮ ಅಂದರೆ ಅಮಾವಾಸ್ಯೆ ದಿವಸವೂ ಇಲ್ಲ, ಪರ್ವಣಿ ಕಾಲದಲ್ಲಿ ಪುಣ್ಯಕಾಲದಲ್ಲೂ ಇಲ್ಲ, ದ್ವಾದಶಿ ದಿವಸ ಇಲ್ಲ, ಶ್ರೇಷ್ಠ ಉಪರಾಗ ಅಂತಾರೆ ಗ್ರಹಣ ದಿವಸವೂ ಇಲ್ಲ, ಪಿತೃಶ್ರಾದ್ದ ಇವುಗಳಲ್ಲಿ ತೆಗೆಬಾರ್ದು ತುಳಸಿಯನ್ನು ಅಂತ ಹೇಳ್ತಾ ಇದ್ದಾರೆ. ನವವಸನ ಪೊದ್ದು ಊಟವ ಮಾಡಿ ತಾಂಬೂಲ ಸವಿಯುತ್ತ ಮುಟ್ಟದಿರೇ. ಎಲ್ಲ ಚಂದ ಊಟ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ತಾಂಬೂಲ ತಿನ್ಕೋತ ತುಳಸಿ ಗಿಡವನ್ನು ಮುಟ್ಟಬೇಡ್ರಿ ಅಂತ ಇದ್ದಾರೆ. ಯುವತಿಯರಿಂದಲೂ ತುಳಸಿಯನ್ನು ತರಿಸ್ಬೇಡ್ರಿ, ಶೂದ್ರರಿಂದಲೂ ಸರ್ವಥಾ ಇಲ್ಲ, ಅದು ಉಚಿತವಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಸರಿಯಲ್ಲ. ಇದೆಲ್ಲ ಸರಿಯಾಗಿ ತಿಳಿದುಕೊಂಡು ಯಾವತ್ತು ತರಬೇಕು, ಹೇಗೆ ತರಬೇಕು ಅದೆಲ್ಲ ನೋಡಿಕೊಂಡು ಆಕೆಯ ಸ್ತೋತ್ರವನ್ನು ಮಾಡುತ್ತಾ ಆಕೆಯನ್ನು ಇಡೀ ದಿವಸ ಕೊಂಡಾಡುತ್ತಾ ಇರ್ರಿ ಅಂತ ಹೇಳ್ತಾ ಇದ್ದಾರೆ. ದಳವಿದ್ದರೆ ಒಳಿತು, ಇಲ್ಲದಿದ್ದರೆ ಕಾಷ್ಟ. ಎಲೆ ಮೃತ್ತಿಕೆಗಳಿಂದ ಪೂಜೆ ಮಾಡಲಿಬಹುದು. ತುಳಸಿ ನಿರ್ಮಾಲ್ಯವಾದರೂ ತ್ರಿವಾರದಲ್ಲಿ ತೊಳೆ ತೊಳೆದು ಏರಿಸಲಿಬಹುದು. ದಳ ಇದ್ದರೆ ಒಳ್ಳೆಯದು, ದಳ ಸಿಕ್ಕಿಲ್ಲ ತುಳಸಿ ಕಾಷ್ಟದಿಂದ ಮಾಡ್ಬೋದು ಅಂತ ಇದ್ದಾರೆ. ಇಲ್ಲ ಎಲೆ ಮೃತ್ತಿಕೆಗಳಿಂದಲೂ ಪೂಜೆಯನ್ನು ಮಾಡ್ಬೋದು ಅಂತ ಇದ್ದಾರೆ. ತುಳಸಿಯ ನಿರ್ಮಾಲ್ಯವಾದರೂ ಪೂಜೆ ಮಾಡಿ ನಿರ್ಮಾಲ್ಯದ ತುಳಸಿ ಇದೆ ಪರವಾಗಿಲ್ಲ, 3 ವಾರದಲ್ಲಿ ತೊಳೆ ತೊಳೆದು ಏರಿಸಲಬಹುದು ಅಂತ ಇದ್ದಾರೆ. ನೋಡ್ರಿ ಅವಳ ಮಹಿಮೆ ಎಷ್ಟಿದೆ. ತುಳಸಿ ಒಣಗಿದ್ದರೂ ಲೇಷ ದೋಷಗಳಿಲ್ಲ. ಒಣಗಿದೆ ತುಳಸಿ ಹೇಗೆ ಏರಿಸಬೇಕು ಅಂದಮೇಲೆ ದೋಷ ಇಲ್ಲ ಅಂತ ಇದ್ದಾರೆ. ಆದರೆ ತುಳಸಿ ವಿರಹಿತವಾದ ಪೂಜೆ ಸಲ್ಲದು. ತುಳಸಿ ಇಲ್ಲದ ಪೂಜೆಯನ್ನು ಪರಮಾತ್ಮ ಸ್ವೀಕಾರ ಮಾಡೋದಿಲ್ಲ. ತುಳಸಿ ತುಳಸಿ ಎಂದು ಸ್ಮರಣೆಯಾದರೂ ಮಾಡಿ ಜಲಜಾಕ್ಷನ ಅರ್ಚಿಸಿರಿ ಅಂತ. ತುಳಸಿ ಸಿಕ್ಕಿಲ್ಲ, ಇದು ಯಾವುದು ಒಂದು ತುಳಸಿ ಕಾಷ್ಟನೂ ಇಲ್ಲ, ಮೃತ್ತಿಕೆನೂ ಇಲ್ಲ ಅಂದರೆ ತುಳಸಿ ತುಳಸಿ ಅಂತ ಆಕೆ ಸ್ಮರಣೆಯನ್ನು ಮಾಡುತ್ತಾದರೂ ಪೂಜೆಯನ್ನು ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ ಅವಳ ಮಹಿಮೆ ಎಷ್ಟಿದೆ. ತುಳಸಿ ಇಲ್ಲದ ಸದನ ಹೊಲಮಾದಿಗರ ಸದನ, ತುಳಸಿ ಇಲ್ಲದ ಬೀದಿ ನರಕ ಕೆಳಸುವ ಹಾದಿ, ತುಳಸಿ ಇಲ್ಲದ ತೀರ್ಥವೆಂದಿದ್ದರೂ ವ್ಯರ್ಥ, ತುಳಸಿ ಬಲು ಪ್ರಾಧಾನ್ಯವೋ ಹೇಳ್ತಾ ಇದ್ದಾರೆ. ತುಳಸಿ ಇಲ್ಲದ ಮನೆ ಅದು ಹೊಲೆ ಮಾದಿಗರ ಮನೆ ಅಂತ ಇದ್ದಾರೆ.
ಮನೆಯಲ್ಲಿ ತುಳಸಿ ಅವಶ್ಯವಾಗಿ ಇರಲಿಕ್ಕೇ ಬೇಕು. ಯಾವ ಬೀದಿಯಲ್ಲಿ ತುಳಸಿ ಇಲ್ಲವೋ ಆ ಬೀದಿ ನಮ್ಮನ್ನು ನರಕದ ಹಾದಿ ಕರ್ಕೊಂಡು ಹೋಗುತ್ತಂತೆ. ತೀರ್ಥ ಮಾಡುವಾಗ ತುಳಸಿ ಇಲ್ಲದ ತೀರ್ಥ ಅದು ತೀರ್ಥವೇ ಅನ್ಸ್ಕೊಳ್ಳೋದಿಲ್ಲ ಅಂತ ಇದ್ದಾರೆ, ವ್ಯರ್ಥ ಅಂತ ಇದ್ದಾರೆ. ತುಳಸಿ ಅತ್ಯಂತ ಪ್ರಧಾನವಾದದ್ದು. ನೈವೇದ್ಯ ಮಾಡುವಾಗಲೂ ತುಳಸಿಯನ್ನು ಹಾಕಬೇಕು. ತುಳಸಿ ಮಿಶ್ರಿತವಾದ ನೈವೇದ್ಯ ಗತಿ ಸಾಧ್ಯ. ಅಂತಹ ನೈವೇದ್ಯವನ್ನು ಪರಮಾತ್ಮ ಸ್ವೀಕರಿಸುತ್ತಾನೆ. ತುಳಸಿ ಇದ್ದ ನೈವೇದ್ಯವನ್ನು ಆಮೇಲೆ ಆ ನೈವೇದ್ಯವನ್ನು ಉಂಡರೆ ನಮಗೆ ಗತಿಯಾಗುತ್ತೆ, ಒಳ್ಳೆ ಗತಿಯಾಗುತ್ತೆ. ತುಳಸಿ ಧರಿಸಿದ ದೇಹ ಪರಮಸಾರ್ಥಕವಯ್ಯ. ಗಂಡಸರು ತುಳಸಿಯನ್ನು ಧರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆಗ ಆ ದೇಹ ಪವಿತ್ರವಾಗುತ್ತೆ ಅಂತ. ತುಳಸಿ ದಳ ಹರಿಗೆ ಅರ್ಪಿಸಿದವನ ಪುಣ್ಯಕ್ಕೆ ನೆಲೆಯ ನಾ ಕಾಣೆನಯ್ಯ. ಯಾವನು ಪರಮಾತ್ಮನಿಗೆ ತುಳಸಿ ದಳವನ್ನು ಅರ್ಪಿಸುತ್ತಾನೆ ಅವನ ಪುಣ್ಯಕ್ಕೆ ಎಣೆಯೇ ಇಲ್ಲ ಅಂತ ಇದ್ದಾರೆ. ಆದ್ದರಿಂದ ಪೂಜೆ ಮಾಡುವಾಗ ತುಳಸಿಯನ್ನು ತೆಗೆದುಕೊಂಡೇ ಪೂಜೆ ಮಾಡಬೇಕು. ಆಕೆಯ ಸ್ಮರಣೆ ಮಾಡುತ್ತಾ ಪೂಜೆ ಮಾಡಬೇಕು. ಆವಾಗಲೇ ಆ ಪರಮಾತ್ಮ ಆ ಪೂಜೆಯನ್ನು ಸ್ವೀಕಾರ ಮಾಡ್ತಾನೆ. ಶಿವನ ಸತಿ, ಪ್ರಹ್ಲಾದ, ನಾರದ, ವಿಭೀಷಣನು, ಧ್ರುವ, ಅಂಬರೀಷ, ಶಶಬಿಂದು, ರುಕ್ಮಾಂದರು ಇವರೇ ಮೊದಲಾದವರು ಭಕ್ತಿಪೂರ್ವದಲ್ಲಿ ವಿವರವನ್ನು ತಿಳಿದರ್ಚಿಸಿ, ನಾವಷ್ಟೇ ಅಲ್ಲ, ನಮಗಿಂತ ಮೊದಲೇ ಎಲ್ಲರೂ ಶಿವನ ಸತಿಯಾಗಿರುವಂತಹ ಪಾರ್ವತೀದೇವಿ, ಪ್ರಹ್ಲಾದರಾಜ, ನಾರದರು, ವಿಭೀಷಣ, ಧ್ರುವರಾಜ, ಅಂಬರೀಷ, ಶಶಿಬಿಂದು, ರುಕ್ಮಾಂಗದ ಈ ಎಲ್ಲರೂ ಭಕ್ತಿಪೂರ್ವಕವಾಗಿ ಆಕೆಯ ಮಹಿಮೆಯನ್ನು ತಿಳಿದುಕೊಂಡು ಅರ್ಚಿಸಿದ್ದಾರೆ. ತಮ್ ತವಕದಿಂ ತಮ್ ತಮ್ಮ ಘನಪದವೈದಿದರು. ಆಕೆಯನ್ನು ಭಕ್ತಿಯಿಂದ ಅರ್ಚಿಸಿದರಿಂದ, ಭಕ್ತಿಪೂರ್ವಕವಾಗಿ ಅರ್ಚಿಸಿದ್ದರಿಂದಲೇ ಅವರು ತಮ್ಮ ತಮ್ಮ ಘನವಾದ ಪದವಿಯನ್ನು ಪಡೆದಿದ್ದಾರೆ ಅಂತ ಹೇಳ್ತಾರೆ. ಭುವನದೊಳಗುಳ್ಳ ನಿರ್ಮಲ ಜನರು ಭಜಿಸಿದರು. ಭುವನದಲ್ಲಿ, ಭೂಮಿಯಲ್ಲಿ ಭಕ್ತಿಯಿಂದ ಯಾರು ತುಳಸಿ ದೇವಿಯನ್ನು ಭಜಿಸುತ್ತಾರೆಯೋ, ಜವಭಟರ ನೋಡಿಸಿ ಜಡದೇಹವನ್ನು ನೂಗಿ ಭವದೂರರಾದರಯ್ಯ. ಯಮನ ಭಟರು ಇವರು ತುಳಸಿಯ ಪೂಜೆಯನ್ನು ಮಾಡಿದ್ದಾರೆ, ತುಳಸಿಯ ಭಜನೆಯನ್ನು ಮಾಡಿದ್ದಾರೆ.
ಭಜಿಸಿದ್ದಾರೆ ಅಂಥೇಳಿ ಆ ತುಳಸಿಯನ್ನು ನೋಡಿ ಅವರು ಹೋಗ್ಬಿಡ್ತಾರೆ. ಅಷ್ಟೇ ಅಲ್ಲ, ಭವದೂರ ಪರಮಾತ್ಮನ ಅನುಗ್ರಹ ಆಗುತ್ತೆ ಅವರಿಗೆ ಅಂತ ಹೇಳ್ತಾ ಇದ್ದಾರೆ. ಉದಯ ಕಾಲದೊಳೆದ್ದು ಆವನಾದರೂ ತನ್ನ ಹೃದಯ ನಿರ್ಮಲನಾಗಿ ಭಕ್ತಿಪೂರ್ವಕದಿಂದ ಸದಮಲ ತುಳಸಿಯನ್ನು ಸ್ತೋತ್ರ ಮಾಡಿದ ಕ್ಷಣಕ್ಕೆ ಮದಗರ್ವ ಪರಿಹಾರವೋ. ಬೆಳಗ್ಗೆ ಎದ್ದಾಕ್ಷಣ ಉದಯ ಕಾಲದಲ್ಲಿ ಎದ್ದು ಯಾರು ಅತ್ಯಂತ ಭಕ್ತಿಪೂರ್ವಕದಿಂದ ಶುದ್ಧ ಮನಸ್ಸಿನಿಂದ ಸದಮಲಳಾಗಿರುವಂತಹ ತುಳಸಿಯನ್ನು ಸ್ತೋತ್ರ ಮಾಡ್ತಾರೆಯೋ, ತುಳಸಿ ಶ್ರೀ ಸಖೀ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದನುತೆ ನಾರಾಯಣ ಮನಃಪ್ರಿಯೆ ವ್ಯಾಪಿತಾನಿ ತ್ವಯಾ ದೇವಿ ವಿಷ್ಣೋರಂಗಾನಿ ಸರ್ವಶಃ ತ್ವಯಿ ಪ್ರಾಪ್ತ ಪವಿತ್ರತೆಯ ತುಳಸಿ ತ್ವಾಂ ನಮಾಮಿ. ಮನಃಪ್ರಸಾದ ಜನನಿ ಸುಖ ಸೌಭಾಗ್ಯವರ್ಧಿನಿ ಆಧಿ ವ್ಯಾಧಿಂ ಚ ಹರಮೇ ದೇವಿ ತುಳಸಿ ತ್ವಾಂ ನಮಾಮ್ಯ. ಭಕ್ತಿಪೂರ್ವಕದಿಂದ ಅಂತ ಹೇಳ್ತಾ ಇದ್ದಾರೆ. ಉದಯ ಕಾಲದಲ್ಲೆದ್ದು, ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಅತ್ಯಂತ ಭಕ್ತಿಪೂರ್ವಕದಿಂದ ಶುದ್ಧ ಹೃದಯನಾಗಿ ಸದಮಳಲಾಗಿರುವಂತಹ ತುಳಸಿಯ ಸ್ತೋತ್ರವನ್ನು ಮಾಡಿದರೆ ಅವನ ಮದ ಗರ್ವ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಇದೇ ತುಳಸಿ ಸೇವಿಸಲು ಪೂರ್ವದಲ್ಲಿ ಕಾವೇರಿ ನದಿಯ ತೀರದಲ್ಲೊಬ್ಬ ಭೂಸುರ ಪದಕ್ಕೆ ಪೋದ. ಇದೇ ತುಳಸಿಯನ್ನು ಹಿಂದೆ ಕಾವೇರಿ ನದಿಯ ತೀರದಲ್ಲಿ ಒಬ್ಬ ಸೇವೆ ಮಾಡ್ದ. ಅವನಿಗೆ ಭೂಸುರ ಪದ ಬಂತು ಅಂತ ಇದೆ. ಮುಂದೆ ಬ್ರಾಹ್ಮಣನಾಗಿ ಹುಟ್ಟಿದ್ದ. ನೋಡ್ರಿ ಅವಳ ಮಹಿಮೆ ಎಷ್ಟಿದೆ. ಎಲ್ಲರೂ ಪೂಜೆ ಮಾಡಬೇಕು ತುಳಸಿ ಪೂಜೆ. ಪದೇ ಪದೆಗೆ ಸಿರಿ ವಿಜಯ ವಿಠಲಗೆ ಪ್ರಿಯಳಾದ ಮದನ ತೇಜಳ ಭಜಿಸಿರಯ್ಯ. ಅತ್ಯಂತ ತೇಜೋಯುಕ್ತಳಾಗಿರುವಂತಹ ವಿಜಯ ವಿಠಲ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ಅತ್ಯಂತ ಪ್ರಿಯಳಾಗಿರುವಂತಹ ಆ ತುಳಸಿ ದೇವಿಯನ್ನು ಯಾವಾಗ ಒಮ್ಮೆ ಅಲ್ಲ, ಪದೇ ಪದೇಗೆ ಅಂತ ಯಾವಾಗಲೂ ಅವಳ ಭಜನೆಯನ್ನು ಮಾಡ್ರಿ, ಯಾವಾಗಲೂ ಅವಳ ಸ್ತೋತ್ರವನ್ನು ಮಾಡ್ರಿ.
ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವ ಅನುಮಾನವನ್ನು ಮಾಡಬೇಡಿ. ಇಷ್ಟು ಸುಂದರವಾಗಿ ಆ ತುಳಸಿ ದೇವಿಯ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಈ ಸರಿಯಾಗಿ ಮಹಿಮೆಯನ್ನು ತಿಳಿದುಕೊಂಡು ಆ ತುಳಸಿಯ ಪೂಜೆಯನ್ನು ಮಾಡಬೇಕು. ಆಗಲೇ ಅವಳು ನಮ್ಮ ಪಾಪಗಳನ್ನು ಪರಿಹಾರ ಮಾಡಿ ನಮಗೆ ಪರಮಾತ್ಮನ ಅನುಗ್ರಹ ಆಗುವಂತೆ ಮಾಡ್ತಾಳೆ. ಎಲ್ಲೋ ಹರಟೆ ಹುಡ್ಕೋತಾ, ಎಲ್ಲೋ ನೋಡ್ಕೋತಾ ಪೂಜೆ ಮಾಡುವುದಲ್ಲ. ಮನೆಯ ಮುಂದೆ ತುಳಸಿ ಗಿಡ ಇರಲಿಕ್ಕೇ ಬೇಕು. ಬೆಳಗ್ಗೆ ಎದ್ದು ಹೊಸ್ತಲಿಗೆ ರಂಗೋಲಿ ಹಾಕಿದ ಮೇಲೆ ಬೃಂದಾವನದ ಎದುರಿಗೂ ರಂಗೋಲಿ ಹಾಕಬೇಕು. ಭಕ್ತಿಯಿಂದ ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿ ಪೂಜೆ ಮಾಡುವಾಗ ಡೊಗ್ಗಾಲ್ ಕೃಷ್ಣನನ್ನು ಇಟ್ಟು ಕೆಳಗೆ ಇಟ್ಟು ಪೂಜೆ ಮಾಡಬೇಕು. ಆಗ ಪರಮಾತ್ಮನಿಗೂ ಸಂತೋಷ ಆಗತ್ತೆ, ತುಳಸಿ ದೇವಿಗೂ ಸಂತೋಷ ಆಗುತ್ತೆ. ಆಗ ಪರಮಾತ್ಮ ನಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಇದಕ್ಕೆ ಯಾವ ಅನುಮಾನವನ್ನು ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದಾರೆ. ತುಳಸಿ ದೇವಿಯ ಸ್ತೋತ್ರ ಬಹಳಷ್ಟು ಇದೆ. ಅದನ್ನು ತಿಳ್ಕೊಂಡು ಭಕ್ತಿಯಿಂದ ಆ ತುಳಸಿ ದೇವಿಯ ಪೂಜೆಯನ್ನು ಮಾಡಿದರೆ, ಲಕ್ಷ್ಮೀ ಪರಮಾತ್ಮ ಸಹಿತ ಪೂಜೆ ಮಾಡಿದರೆ ಆ ಪರಮಾತ್ಮನ ಅನುಗ್ರಹ ಆಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಅದಕ್ಕೆ ಹೇಳೋದು, ತುಳಸಿ ಶ್ರೀ ಸಖೀ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದನುತೆ ನಾರಾಯಣ ಮನಃಪ್ರಿಯ. ಪರಮಾತ್ಮನಿಗೆ ಅತ್ಯಂತ ಪ್ರಿಯಳಾಗಿರುವಂತಹ ಹೇ ತುಳಸಿ ದೇವಿ, ನಿನ್ನ ಪೂಜೆ ಮಾಡಬೇಕಮ್ಮ, ನಮ್ಮ ಎಲ್ಲ ಪಾಪಗಳನ್ನು ದೂರ ಮಾಡ್ತೀಯಮ್ಮ ನೀನು. ಪರಮಾತ್ಮನ ಸರ್ವ ಅಂಗದಲ್ಲಿ ವ್ಯಾಪ್ತಳಾಗಿದೆ. ಅಂತಹ ಪವಿತ್ರಳಾಗಿರುವಂತಹ ತುಳಸಿ ದೇವಿ ನಿನಗೆ ನಾನು ನಮಸ್ಕಾರ ಮಾಡ್ತೇನಮ್ಮ. ನಿನ್ನ ಅನುಗ್ರಹದಿಂದ ನಾವು ಪವಿತ್ರರಾಗ್ತೀವಮ್ಮ. ಮನಃಪ್ರಸಾದ ಜನನಿ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನ ಎಲ್ಲ ಅಭಿಷ್ಟಗಳನ್ನ ಪೂರ್ತಿ ಮಾಡ್ತಾರೆ. ಸುಖ ಸೌಭಾಗ್ಯವರ್ಧಿನಿ, ಸುಖ ಸೌಭಾಗ್ಯ ಎಲ್ಲವನ್ನು ಕೊಡ್ತಾಳೆ, ಹೆಚ್ಚೆಚ್ಚಿಗೆ ಕೊಡ್ತಾಳೆ. ದೈಹಿಕ ರೋಗ, ಮಾನಸಿಕ ರೋಗ ಎಲ್ಲವನ್ನು ಆದಿವ್ಯಾಧಿಂಚ ಹರಮೇ ದೇವಿ ತುಳಸಿ ತ್ವಾಂ ನಮಾಮಿ. ಅವಳಿಗೆ ನಮಸ್ಕಾರ ಮಾಡಿದರೆ ದೈಹಿಕ ವ್ಯಾಧಿಗಳು, ಮಾನಸಿಕ ವ್ಯಾಧಿಗಳು ಎಲ್ಲ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅಂತಹ ಪವಿತ್ರಳಾಗಿರುವಂತಹ ತುಳಸಿಯನ್ನು ಅತ್ಯಂತ ಭಕ್ತಿಯಿಂದ ಪರಮಾತ್ಮ ಸಹಿತ ಪೂಜೆ ಮಾಡಿದರೆ ಆ ಪರಮಾತ್ಮನ ಅನುಗ್ರಹ ಆಗೋದಲ್ಲಿ ಯಾವ ಸಂಶಯವೂ ಇಲ್ಲ. ತುಳಸಿ ದೇವಿಯ ಮಹಿಮೆ ಇಷ್ಟೇ ಅಲ್ಲ, ಇನ್ನೂ ಬಹಳಷ್ಟು ಇದೆ. ಅನೇಕ ದಾಸರು ಬರೆದಿದ್ದಾರೆ, ಸಂಸ್ಕೃತದಲ್ಲಿಯೂ ಇದೆ. ಸರಿಯಾಗಿ ಮಹಿಮೆಯನ್ನು ತಿಳಿದುಕೊಂಡು ಭಕ್ತಿಯಿಂದ ದಿನಾಗಲೂ ತಪ್ಪದೆ ಮುತ್ತೈದೆಯರು ಶ್ರೀಕೃಷ್ಣ ಸಹಿತ ಅಲ್ಲಿಟ್ಟು ಪೂಜೆ ಮಾಡಿದರೆ ಪರಮಾತ್ಮನ ಅನುಗ್ರಹದಲ್ಲಿ ಯಾವ ಸಂದೇಹವೂ ಇಲ್ಲ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.